ಇವತ್ತು ಮಡಿಕೇರಿಯಲ್ಲಿ ನಿನ್ನೆ ದಸರಾ ಸಂದರ್ಭದಲ್ಲಿ ದಸಮಂಟಪಗಳ 10 ದಸಮಂಟಪಗಳ ಮೆರವಣಿಗೆ ಬಂದಿದೆ. ಮೆರವಣಿಗೆಯಲ್ಲಿ ಯಾರು ದಸಮಂಟಪಗಳಿಗೆ ಚೆನ್ನಾಗಿ ಯಾರು ಡೆಕೋರೇಷನ್ ಮಾಡಿ ಇರ್ತಾರೋ ಅವರಿಗೆ ಡೆಕೋರೇಷನ್ ಮತ್ತು ಚೆನ್ನಾಗಿರೋ ದಸಮಂಟಪಗಳಿಗೆ ಪ್ರೈಸ್ ಆಗುತ್ತದೆ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಇವತ್ತು ಬೆಳಗ್ಗೆ ಸುಮಾರು ಒಂದು 7:45 8 ಗಂಟೆ ಸಂದರ್ಭದಲ್ಲಿ ಕ್ರೌಡ್ ಜಾಸ್ತಿ ಆಗಿತ್ತು. ಕೆಲವೊಬ್ಬರಿಗೆ ನ್ಯೂಸೆನ್ಸ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಯಕ್ಷಿತ್ ಎಂಬ ಒಂದು ವ್ಯಕ್ತಿ ಸುಮಾರು 7:40 ಸ್ಟೇಜ್ ಮೇಲೆ ಹೋಗಿಬಿಟ್ಟು ಅಲ್ಲಿ ನ್ಯೂಸೆನ್ಸ್ ಮಾಡಿಕೊಂಡಿರೋ ಸಂದರ್ಭದಲ್ಲಿ ಅವರನ್ನು ಕೆಳಗೆ ಇಳಿಸುವ ಪ್ರಯತ್ನವನ್ನು ಡಿಎಸ್ಪಿ ಮತ್ತು ನಮ್ಮ ಸಬ್ ಇನ್ಸ್ಪೆಕ್ಟರ್ ಇಬ್ಬರು ಪ್ರಯತ್ನ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವನು ಯಾವುದೇ ಡಿಎಸ್ಪಿ ಅವರಿಗೆ ಮಾತಕ್ಕೆ ಬೆಲೆ ಕೊಡದೆ ಅವರನ್ನು ಪುಷ್ ಮಾಡಿರೋದ್ರಿಂದ ಮೇಲೆಯಿಂದ ಕೆಳಗೆ ಬಿದ್ದಿದ್ದಾರೆ. ಅವ್ರಿಗೆ ಗಂಭೀರವಾದ ಗಾಯಗಳು ಕೂಡ 2 ಗಾಯ, ತಲೆಯಲ್ಲಿ ಮತ್ತು ಕಾಲಲ್ಲಿ ಒಂದು ಗಾಯ ಆಗಿದೆ. ಅವರನ್ನು ಇಮಿಡಿಯೇಟ್ಲಿ ಹಾಸ್ಪಿಟಲ್ ಸೇರಿಸಿದ್ವಿ ಮತ್ತು ನಾನು ಕೂಡ ಹೋಗಿ ನೋಡಿ ಬಂದಿದ್ದೀನಿ. ಅವರನ್ನು ಇಮಿಡಿಯೇಟ್ಲಿ ತಕ್ಷಣ ಪೊಲೀಸ್ ಕಸ್ಟಡಿಯಲ್ಲಿ ತಗೊಂಡು ಅರೆಸ್ಟ್ ಮಾಡಿದ್ದೀವಿ ಮತ್ತು ಕೇಸ್ ಈಗ ದಾಖಲು ಮಾಡ್ತಾ ಇದ್ದೀವಿ. ಸೆಕ್ಷನ್ 132 ಆಫ್ BNS ಮತ್ತು 355 ಆಫ್ BNS ಅಲ್ಲಿ ನಾವು ಕೇಸ್ ದಾಖಲು ಮಾಡ್ತಾ ಇದ್ದೀವಿ.
ಟೆಂಪಲ್ ಸಮಿತಿಯವ್ರ ಮೇಲೂ ಕೂಡ ಮಾಡ್ತೀವಿ.
ಸೊ ಪ್ರತಿ ವರ್ಷವೂ ಕೂಡ ಈಗ ಗಲಾಟೆ ಈ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಯಾವುದೋ ಒಂದು ಸಣ್ಣ ಪುಟ್ಟ ಗಲಾಟೆಗಳಾಗುತ್ತದೆ. ಈ ವರ್ಷವನ್ನು ಕೂಡ ಪ್ರಿಲಿಮಿನರಿ ಮೀಟಿಂಗ್ ಅಲ್ಲಿ ನಾವು ಹೇಳಿದೀವಿ, ಇಂತಹ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಇದನ್ನು ಅವಕಾಶ ಕೊಡಬೇಡ. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಂದ್ರೆ ಎಲ್ಲರಿಗೂ ಕೂಡಿ ಎಲ್ಲರೂ ಪ್ರಯತ್ನ ಮಾಡಿ ಇರ್ತಾರೆ. ಚೂಸ್ ಮಾಡೋದಲ್ಲಿ ಗೊಂದಲ ಆಗ್ತಾ ಇದೆ, ಅವರು ಮೋಸ ಆಗಿದೆ ಅಂದ್ರೆ ಹೇಳ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಕೊಡಬೇಡ ಅಂದ್ರೆ ಹೇಳಿ ಆದ್ಮೇಲೂ ಕೂಡ ಈ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಇದು ಪ್ರತಿ ವರ್ಷನೂ ನಡೀತಾ ಇದೆ, ಈ ವರ್ಷ ಮಾತ್ರ ಅಲ್ಲ, ಪ್ರತಿ ವರ್ಷ ನಡೀತಾ ಇದೆ. ಸೊ ಈ ವರ್ಷನೂ ಕೂಡ ತುಂಬಾ ನ್ಯೂಸೆನ್ಸ್ ಮಾಡಿದ್ದಾರೆ. ಅವ್ರ ಮೇಲ್ಗಡೆ ಖಂಡಿತವಾಗಿ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ.